ಇನ್ಫ್ಯಾಕ್ಟ್ ಅಶೋಕ್ ಅವ್ರು ಹೇಳಿದ್ರು, ಒಬ್ಬರಾದ್ರೂ ಕೂಡ ಬೇಷರತ್ತ ಕ್ಷಮೆ ಕೇಳಿದ್ರ, ನಮ್ಮಿಂದ ತಪ್ಪಾಗ್ಬಿಟ್ಟಿದೆ, ಅಪರಾಧ ಆಗ್ಬಾರ್ದಾಗಿತ್ತು ಅಂತ ಜನದ ಮುಂದೆ ಕಣ್ಣಲ್ಲಿ ನೀರು, ನಿಜ ಕಣ್ಣಲ್ಲಿ ನೀರು ಹಾಕಿದ್ರು, ಬೋರಿಂಗ್ ಆಸ್ಪತ್ರೆ ಹೋದ್ರು, ಅದೆಲ್ಲ ನೋಡಿದ್ವು. ಬಹಳ ಸಲ ನನ್ನ ಅನ್ಸುತ್ತೆ ಸಭಾಧ್ಯಕ್ಷರೇ, ಎಲ್ಲೆಲ್ಲಿ ಕಣ್ಣೀರು ನೋಡ್ತೀನೋ ಅದರಿಂದ ಮೊಸಳೆನೂ ಕೂಡ ನೋಡ್ತೀನಿ ನಾನು. ಕಣ್ಣೀರು ನೋಡ್ ಕಡೆ ಎಲ್ಲ ಮೊಸಳೆನೂ ಇರುತ್ತೆ, ಅದೆಲ್ಲ ಅಂತ ಕಣ್ಣಿಂದ ಬರ್ಬೇಕು. ನಮ್ಮ ಮನೇಲಿ ಏನಾದ್ರೂ ಆದ್ರೆ ಆಗುತ್ತಲ್ಲ, ಆ ದುಃಖ ಆಗ್ಬೇಕು. So this government has miserably failed in preventing that incident. ಹೇಳಿದ್ದಾರೆ ಎಷ್ಟು ಗಂಟೆಗೆ ಡೆತ್ ಆಯ್ತು, ಎಷ್ಟು ಗಂಟೆಗೆ ಮೊದಲನೇ 5 ನಿಮಿಷ, ಎಷ್ಟು ಗಂಟೆಗೆ ನ್ಯೂಸ್ ಬಂತು, ಇಲ್ಲಿ ಎಷ್ಟು ಗಂಟೆಗೆ ಕಾರ್ಯಕ್ರಮ ಮಾಡಿದ್ರು,
ಓಕೆ, meeting
ಇಲ್ಲಿ ಎಷ್ಟು ಗಂಟೆಗೆ ಕಾರ್ಯಕ್ರಮ ಶುರು ಆಯ್ತು, ಇದೆಲ್ಲ ಆದ್ಮೇಲೂ ಕೂಡ ಅಲ್ಲ ಸ್ವಾಮಿ, ಒಬ್ಬ ಉಪಮುಖ್ಯಮಂತ್ರಿ, ಕಾನ್ಸ್ಟಿಟ್ಯೂಷನ್ ಉಪಮುಖ್ಯಮಂತ್ರಿ ಅಂತ ಇಲ್ಲ, ಉಪಮುಖ್ಯಮಂತ್ರಿನೂ ಇಲ್ಲ, ಉಪ ಪ್ರಧಾನಮಂತ್ರಿನೂ ಇಲ್ಲ, ಅದೇ ಒಂದು ಪೋಸ್ಟ್ ಕೊಟ್ಟಿದ್ವಿ.
meeting meeting.
ಒಬ್ರು ಉಪಮುಖ್ಯಮಂತ್ರಿ ನ್ಯಾಷನಲ್ ಫ್ಲಾಗ್ ಹಿಡಿದ್ರೆ ನನ್ಗೆ ಖುಷಿ ಕೊಡುತ್ತೆ. RCB flag ಇಟ್ಕೊಂಡು ಮೆರವಣಿಗೆ ಹೋಗೋದು, RCB flag ಇಟ್ಕೊಂಡು ಆ ಕಪ್ಗೆ ಮುತ್ಕೊಡೋದು. What message he wanted to send? What message he wanted to send? ಇದರಿಂದ ಸಾಮಾನ್ಯ ವ್ಯಕ್ತಿಗೆ ಏನು ಹೋಗುತ್ತೆ ಮೆಸೇಜ್ ಇದು? ಸೊ ನನ್ಗನ್ಸುತ್ತೆ ಸರ್ಕಾರ ಈ ಟ್ರಾಜಿಡಿಗೆ, ಇವಾಗ ಯಾರು ಸೂಸೈಡ್ ಮಾಡ್ಕೊಂಡ್ರೆ ಅಬೆಟ್ಮೆಂಟ್ ಅಂತ ಒಂದು ಪದ ಇದೆ. ಯಾರು ಸೂಸೈಡ್ಗೆ ಪ್ರಚೋದನೆ ಕೊಟ್ರು, ಕಾರಣ ಕೊಟ್ರು ಅಂತ, this government is an abettor in this tragedy. 11 ಜನ ಸಾವಿನಲ್ಲಿ ಈ ಸರ್ಕಾರ ಅಕಂಪ್ಲೀಸು, ಈ ಸರ್ಕಾರ ಅಬೆಟರ್. ಇದು ಎಲ್ಲ ಹೇಳಿದ್ದಾರೆ ಡೀಟೇಲ್ಸ್. 11 ಜನ ಯಾರು, 22 ಜನ ಗಾಯಗೊಂಡವ್ರು ಯಾರು, ಎಲ್ಲಾನು ಕೂಡ ಹೇಳಿದ್ದಾರೆ sir.
Okay,
ಆ ತೀರೋದ್ರಲ್ಲ ಅವ್ರು ಸುಮ್ಮನೆ ವಯಸ್ಸು ನೋಡಿ, 13ರಿಂದ 18, 20ರಿಂದ 25 ವರ್ಷ.
ಹೇಳಿ ಎಲ್ಲ ಅಶೋಕ್ ಎಲ್ಲ ಹೇಳಿದ್ದಾರೆ ಎಲ್ಲ ಅಶೋಕ್.
ಅಲ್ಲ ಹೇಳ್, ನಾನು ರಿಪೀಟ್ ಮಾಡ್ತಾ ಇಲ್ಲ, ರಿಪೀಟೇ ಮಾಡ್ತಾ ಇಲ್ಲ. ಅವರ ಕನಸುಗಳನ್ನ ನೋಡಿ, ಅವರ ಮನೆ, ಅವ್ರು ಹೇಳಿದ್ರು ಆ ರೋಹಿತ್ ಅಂತ ಭೂಮಿಕ್ ಆ ತಂದೆ ತಾಯಿ, ಆ ತಂದೆ ಇಷ್ಟೆಲ್ಲ ಆಸ್ತಿ ಇನ್ ಯಾರಿಗಿಡ್ಲಿ, ನನ್ನ ಮಗನೇ ಸತ್ತೋಗ್ಬಿಟ್ಟಿದ್ದಾನೆ, ಅವನ ಜೀವನ ಹೆಂಗೆ? Who'll give that solace? ನಾವೇನೋ ಅವತ್ತು ಬಂದ್ವು, ತಗೊಂಡ್ವು, ಮಾನೆ ಸೈಡ್ ಲೈನ್ ಅಲ್ಲಿ ಫೋಟೋ ಬಂತು, ಟಿವಿನಲ್ಲೂ ಬಂತು, ನಮ್ದಾಗೋಯ್ತು ಕತೆ. ಆ ಜೀವನ ಹೇಗೆ? ಇಡೀ ಸಾಮಾನ್ಯ ನಾವೇ ಒಂದು ಶಿಪ್ಪಲ್ ಸಾಗರ ದಾಟೋದೇ ಕಷ್ಟ. ಈ ಸಂಸಾರನ ಸಾಗರನ ತೆಪ್ಪದಲ್ಲಿ ಸಾಗೋದಕ್ಕಾಗಲ್ಲ. ಇವತ್ತು ಆ ತೆಪ್ಪದಲ್ಲಿ ಅವ್ರು ಸಾಗ್ಬೇಕು. ಸೊ ಈ ದೃಷ್ಟಿಯಿಂದ ಇತ್ತೀಚೆಗೆ ಮೊನ್ನೆ ಅಧ್ಯಕ್ಷರೇ, ಜಪಾನ್ ದೇಶದ ಒಂದು ಉದಾಹರಣೆ ಓದಿದೆ. ಜಪಾನ್ ದೇಶದ ಒಬ್ಬ ಮಿನಿಸ್ಟರ್, ಇದನ್ನ ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ನೋಡ್ಬೇಕು. ಜಪಾನ್ ಅಲ್ಲಿ ಒಬ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ರು, ಟಕು ಎಟೋ ಅಂತ ಅವ್ರ ಹೆಸರು. ಎಷ್ಟು ಕ್ಯಾಶುಯಲ್ ಆಗಿ ಮಾತಾಡಿದ್ರೆ, ಬೇಕಾರಾಗಿ ಮಾತಾಡಿದ್ರೆ ಏನಾಗುತ್ತೆ ಅಂತ ಸಾಕ್ಷಿ. ಜಪಾನ್ ಅಲ್ಲಿ ತೀವ್ರ ಹಣದುಬ್ಬರದ ಸಮಯದಲ್ಲಿ ಆ ಮಿನಿಸ್ಟರ್ ಹೇಳ್ತಾರೆ, ಬೆಂಬಲಿಗರಿಂದ ನಿಯಮಿತವಾಗಿ ಉಡುಗೊರೆಯಾಗಿ ಅಕ್ಕಿ ನಾನು ಪಡೆಯುತ್ತಿದ್ದರಿಂದ ನಾನು ಎಂದಿಗೂ ಅಕ್ಕಿ ಖರೀದಿಸುವ ಅಗತ್ಯವಿರಲಿಲ್ಲ ಅಂತ ಒಂದು ಹೇಳಿಕೆ ಕೊಟ್ಬಿಟ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಫ್ ಜಪಾನ್. ವಿಶೇಷವಾಗಿ ಜಪಾನ್ ದೇಶ ಅಕ್ಕಿ ಕೊರತೆ ಮತ್ತೆ ಗಗನಕ್ಕೇರುತ್ತಿರುವ ಆಹಾರ ಬೆಲೆಗಳಿಂದ ಬಳಲುತ್ತಿರುವಾಗ ಈ ಮಿನಿಸ್ಟರ್ದು ಈ ಹೇಳಿಕೆಯನ್ನ ಜಪಾನ್ ಬಹಳ ಸಂವೇದನಾಶೀಲ ದೇಶ ಅದು, ಆ ಜನ ಬಹಳ ಸೀರಿಯಸ್ ಆಗಿ ತಗೊಂಡ್ರು. ಅವರ ಹೇಳಿಕೆ ಸಿಕ್ಕಾಪಟ್ಟೆ ಟೀಕೆಗೆ ಗುರಿಯಾಯಿತು. ಇವಾಗ ಪ್ರಜಾವಾಣಿದು ಸಂಪಾದಕೀಯ ಓದಿದ್ರಲ್ಲ, ಆ ರೀತಿ ಅನೇಕ ಸಚಿವರು ಈ ನಾಗರಿಕರ ಕಷ್ಟ ಈ ಸಚಿವ ಗೊತ್ತೇ ಆಗಿಲ್ಲ ಅಂತ ಸಚಿವರು ಹೇಳಿದ್ರು. ಕೊನೆಗೆ ಆ ಸಚಿವ ತನ್ನ ಹೇಳಿಕೆಗೆ ನಾನು ಬಹಳ ಇನ್ಸೆನ್ಸಿಟಿವ್ ಸೆಂಟೆನ್ಸ್ ಕೊಟ್ಟಿದ್ದೀನಿ, ಜಪಾನ್ ನಾಗರಿಕರಿಗೆ ಅವಮಾನ ಆಗುವ ಅನ್ಯಾಯ ಆಗುವ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಬೇಷರತ್ ಕ್ಷಮಾಪಣೆ ಕೇಳಿ ರಾಜೀನಾಮೆ ಕೊಟ್ಟರು. ಬಹಳ ಕಷ್ಟ ಇದು ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋದು. ಸೊ ಈ ದೃಷ್ಟಿಯಿಂದ ನನ್ಗನ್ಸುತ್ತೆ ಇವತ್ತೂ ಕಾಲ ಮಿಂಚಿಲ್ಲ. ನೀವು RCB ಮೇಲೆ, ಚಿನ್ನಸ್ವಾಮಿ ಸ್ಟೇಡಿಯಂ ಮೇಲೆ, ಪೊಲೀಸ್ ಅವ್ರ ಮೇಲೆ ಇವರೆಲ್ಲ ಹಾಕೋದ್ರ ಬದಲು ಅಮೇರಿಕನ್ ಪ್ರೆಸಿಡೆಂಟ್ ಟೇಬಲ್ ಮೇಲೆ ಒಂದು ಬೋರ್ಡ್ ಇದೆಯಂತೆ, the buck stops here ಅಂತ. The buck stops here, I am responsible. ಇದ್ರ ಮುಂದೆ ನಾನು ಯಾರಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಶಿಫ್ಟ್ ಮಾಡೋದಿಲ್ಲ ಅಂತ. So the buck stops at the chief minister's table, but it's a shared ಇದು deputy chief minister's table, as a responsible person home minister's table. ಇವ್ರು ಮೂವರು ಕೂಡ ಈ ರಾಜ್ಯದ ಬೇಷರತ್ ಕ್ಷಮೆನ ಕೇಳ್ಕೊಳ್ಬೇಕು. ಇನ್ನೊಂದ್ಸಲ ಈ ರೀತಿ ಮಾಡಕ್ ಬಿಡೋದಿಲ್ಲ, ನಮಗೂ ಕೂಡ ಸಂಕಟ ಆಗಿದೆ ಅಂತ ಹೇಳ್ಬೇಕು. ಸುಮ್ನೆ ಗೂಬೆ ಕೂರ್ಸೋದು, ತಾಪ್ ತಪ್ಪಿಸ್ಕೊಳ್ಳೋದು ಇದು ಬಿಟ್ಬಿಟ್ಟು ನಿಜವಾದ ಮಾನವೀಯತೆ ತೋರ್ಸಕ್ ಇದೊಂದು ಅವಕಾಶ, ಆ ಕಾರ್ಯ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ.